Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ವಿಶೇಷವಾದಂಥ ವಿಡಿಯೋನೇ ಅಂತ ಅಂದ್ಕೊಳ್ರಿ. ಏನಕ್ಕೆ ಅಂತಂದರೆ ಇದು ಹಾಗಲಕಾಯಿದ ವಿಶೇಷ ಸ್ನೇಹಿತರೆ. ನೀವು ಈ ಥರ ಮಾಮೂಲಿ ಹಾಗಲಕಾಯಿ ನೋಡಿರ್ತೀರ ನೀವು. ಇವಾಗ ಪೇಟೆಲೆಲ್ಲ ಹೋದರೆ, ಮಾರ್ಕೆಟಲ್ಲಿ ಅಂಗಡಿಲೆಲ್ಲ ಹೋದರೆ ಈ ಥರ ಹಾಗಲಕಾಯಿ ಅದೆಲ್ಲ ಮಾಮೂಲಿ ಒಂದು ಆಗಿ ಸಿಗ್ತದೆ. ಆದರೆ ಈ ಹಾಗಲಕಾಯಿ ಮಾತ್ರ ನಿಮಗೆ ಸಿಗೋದು ಡೌಟೇ, ಚಾನ್ಸು ಸಹ ಇಲ್ಲ ಸ್ನೇಹಿತರೆ. ನೋಡಿ, ಈ ಹಾಗಲಕಾಯಿ ನೀವು ನೋಡಿದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ. ಈ ಹಾಗಲಕಾಯಿ ಸಿಗೋದು ಕಾಡಲ್ಲಿ ಮಾತ್ರ, ಮತ್ತು ತೋಟದಲ್ಲಿ ಮೆಳೆಗಳಲ್ಲಿ ಸಿಗ್ತದೆ ಸ್ನೇಹಿತರೆ. ಇದು ತುಂಬ ರೇರಾಗಿ ಸಿಗುವಂಥ ಹಾಗಲಕಾಯಿ ಇದು. ಇದಕ್ಕಿನ್ನ ಆರೋಗ್ಯಕ್ಕೆ ಈ ಹೈಬ್ರಿಡ್ ಕಾಯಿಗಿಂತ ಈ ಕಾಯಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಒಂದೊಂದು ಸಹ ಎಷ್ಟು ಚಿಕ್ಕ ಚಿಕ್ಕದಾಗಿದೆ ಅಂತಂದರೆ, ಕೆಲವೊಂದೆಲ್ಲ ದೊಡ್ಡ ದೊಡ್ಡ ಸೈಜು ಸಹ ಇದೆ, ಆದರೆ ಕೆಲವೆಲ್ಲ ತುಂಬ ಚಿಕ್ಕದಾಗಿದೆ. ನೋಡ್ಬೋದು ನೀವು. ನೋಡಿ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಚಿಕ್ಕ ಚಿಕ್ಕದಾಗಿ ಹೇಗಿದೆ ನೋಡಿ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆ. ಆದರೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೋ ಅಷ್ಟೇ ಕಹಿ, ಆದರೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಇದರಲ್ಲೇ ದೊಡ್ಡ ದೊಡ್ಡದು ಸಹ ಇದೆ. ಲಾಸ್ಟ್ ಫೈನಲ್ ಅಂದರೆ ಇದು ಈ ಸ್ಟೇಜಿಗೆ ಬಲಿಯುತ್ತೆ ಅಷ್ಟೇ. ಇಷ್ಟು ಇಷ್ಟು ಫೈನಲ್ ಸ್ಟೇಜ್ ಅಂದರೆ ಇಷ್ಟೇ ದೊಡ್ಡದಿದು ಆಗೋದು, ಇದಕ್ಕಿಂತ ಮತ್ತೆ ಜಾಸ್ತಿ ದೊಡ್ಡದು ಆಗೋದಿಲ್ಲ. ನೋಡಿ, ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ. ಇದು ಸ್ವಲ್ಪ ಎಳೆಯದು, ಇದು ಆಲ್ರೆಡಿ ಬಲ್ತಿದೆ. ನಾನು ಇದನ್ನು ಒಂದು ಸ್ವಲ್ಪ ಕಟ್ ಮಾಡಿ ಸಹ ತೋರಿಸ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ಇದು ಹಣ್ಣಾಗಿದೆ. ಇದು ಮಾತ್ರ ಬೀಜ, ನಾವು ಇದ್ರದ್ದು ಏನಾದರೂ ರೆಸಿಪಿ ಮಾಡಬೇಕಾದ್ರೆ ಇದ್ರದ್ದು ಮಾತ್ರ ಬೀಜ ತೆಗಿಬೇಕಾಗ್ತದೆ. ಇಲ್ಲಿ ನೋಡಿ, ಇದು ಎಷ್ಟು ಗ್ರೀನಿಶ್ ಆಗಿದೆ. ಇದ್ರದ್ದು ಬೀಜ ತೆಗಿಯೋ ಹಾಗಿಲ್ಲ, ಇದನ್ನು ಹಾಗೆ ಹಾಕೋದು. ನೋಡಿ, ಇದು ಎಳೆದು ಸಣ್ಣ ಸಣ್ಣದು ತೋರಿಸಿದ್ನಲ್ಲ, ಅದು ಫುಲ್ಲು ಸಹ ಎಳೆದು ಸ್ನೇಹಿತರೆ. ನೋಡಿ, ಕಲರ್ ಎಷ್ಟು ಡಿಫ್ರೆನ್ಸ್ ಇದೆ, ಸೈಜ್ ವೈಸು ಸಹ ಡಿಫ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಹಣ್ಣಾಗಿರೋದು ಮಾತ್ರ ಬೀಜ ತೆಗಿಯೋದು. ಇದನ್ನೆಲ್ಲ ಹೀಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ರೆಸಿಪೀಸು ಮಾಡ್ಬೋದು ಸ್ನೇಹಿತರೆ. ಇದು ಇದಂತೂ ಇವತ್ತು ನಮ್ಮ ಯಜಮಾನ್ರು ಫ್ರೀಯಾಗಿದ್ದರು ಅಂತ ಹೋಗಿ ನಮ್ಮ ತೋಟದಲ್ಲಿ ಇದು ಮೆಳೆಗಳು ಇದೆ. ಈ ಮೆಳೆ ಇರೋ ಕಾರಣ ಅವರು ತೋಟದಲ್ಲಿ ಹೋಗಿ ಕಿತ್ಕೊಂಡು ಬಂದಿದ್ದಾರೆ. ಅದು ಸಹ ತುಂಬ ಸರ್ಚ್ ಮಾಡಿ, ಅದು ಒಂದು ಮೆಳೆಯಲ್ಲಿ ಬಿಟ್ಟಿಲ್ಲ, ಒಂದು ನಾಲ್ಕೈದು ಹೀಗೆ ಗಿಡದ ಮೆಳೆಯಲ್ಲಿ ಬಿಟ್ಟಿರೋ ಅಂಥ ಹಾಗಲಕಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಕೆಲವ್ರಿಗೆ ಹಾಗಲಕಾಯಿ ಇಷ್ಟ ಆಗುತ್ತೆ, ಆದರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹಾಗಲಕಾಯಿ. ವೀಕ್ಲಿ ಒನ್ಸ್ ಆದರೂ ತಿಂದರೆ ಶುಗರ್ ಬಿ ಪಿ ಇರೋರಿಗೆ ಹಾಗಲಕಾಯಿ ಒಳ್ಳೆಯದು ಅಂತ ಹೇಳ್ತೀನಿ. ನಿಮ್ಮ ಕಡೆ ಈ ಥರ ಹಾಗಲಕಾಯಿ ಸಿಗ್ತದಾ ಅಂತ ಹೇಳಿ, ಹಾಗೆ ಸಿಕ್ಕಿದ್ರೆ ಎಲ್ಲಿ ಸಿಗುತ್ತೆ ಅಂತಲೂ ಸಹ ಕಾಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನನ್ನ ವೀಡಿಯೋಸು ಇಷ್ಟ ಆಯಿತು ಅಂದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಕೆಲವರು ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ ಬೆಲ್ ಐಕಾನ್ ಒತ್ತಿದ ಮೇಲೆ ಆಲ್ ಅನ್ನೋ ಆಪ್ಷನ್ ಬರ್ತದೆ. ಆ ಆಪ್ಷನ್ಗೆ ಹೋಗಿ ಓಕೆ ಕೊಟ್ಟರೆ ನಂದೆಲ್ಲ ವೀಡಿಯೋಸು ಸಹ ಸರಾಗವಾಗಿ ಬರ್ತದೆ ಸ್ನೇಹಿತರೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you.